ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಮತ್ತು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೇಳಿದರೆ ನಾನು ಸಹ ಆರಾಮದೇನ್ರಿ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದ್ರೆ ವೆಜ್ ಕುಷ್ಕ ರೀ. ವೆಜ್ ಕುಷ್ಕಾನ ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತೇನೆ ರೀ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ರೆ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಕ್ರಿ. ಯಾಕಂತಂದ್ರೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ನಾಗಿ ಬರ್ತೈತೆ ನೋಡಿರಿ. ಸೊ ಈ ಮುದ್ ಇದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿದ್ದೀರೋ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರೆಲ್ಲರಿಗೂ ನಾನು ಈ ವಿಡಿಯೋ ಮುಖಾಂತರ ತುಂಬ ತುಂಬ ಹೃದಯದ ಧನ್ಯವಾದನ ತಿಳಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ ರೀ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ಅಂತ ಕೇಳ್ಕೊತೇನೆ ರೀ. ಸೊ ಎಲ್ಲರೂ ನಾನ್ ವೆಜ್ ಇಷ್ಟಪಟ್ಟೆ ಪಡ್ತಾರೆ, ನಾನ್ ವೆಜ್ಗಿಂತ ವೆಜ್ಗೂ ಏನು ಕಡಿಮೆ ಇಲ್ಲ ಅಂತ ನಾನು ನಿಮ್ಗೆ ತಿಳಿಸೋದಕ್ಕೆ ಬಂದಿದ್ದೇನೆ ರೀ. ಸೊ ಬನ್ನಿರಿ ಮತ್ತು ವೆಜ್ ಕುಷ್ಕ ಮಾಡೋದು ಹೆಂಗೆ ಅಂತಂದು ತಿಳಿಸ್ಕೊಡ್ತೇನೆ. ಈ ವೆಜ್ ಕುಷ್ಕನ ಏನಾದರೂ ನೀವು ತಿಂದರೆ ನಾನ್ ವೆಜ್ಗೆ ಏನು ಕಡಿಮೆ ಇಲ್ಲ. ಸೊ ನಾನ್ ವೆಜ್ನೇ ಮೀರಿಸ್ಬೋದು ಈ ವೆಜ್ ಕುಷ್ಕ, ಹಾಗಿದೆ ರೀ. ಸ್ಪೆಷಲ್ಲಾಗಿ ಮಸ್ತಾಗಿ ಮಾಡ್ಕೋಬೋದು, ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಬನ್ನಿರಿ ಮತ್ತು ಅದನ್ನು ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ಫಸ್ಟ್ ನಾನು ಮಸಾಲೆ ಹುರ್ಕೊಳಕ ಮಸಾಲೆ ರುಬ್ಕೊಳಕತ್ತೇನೆ ರೀ. ಅದಕ್ಕೆ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ, ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡೇನಿ ರೀ, ಒಂದು ದೊಡ್ಡ ಬೆಳ್ಳುಳ್ಳಿ ಹೆಸಳನ್ನ ಸುಲ್ಕೊಂಬಿಟ್ಟು ಹಾಕ್ಕೊಂಡೇನಿ ರೀ. ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನಾನ ಹಾಕ್ಕೊಳಕತ್ತೇನೆ ರೀ. ಸೊ ಇವೆರಡು ಹಾಕೋ ಇವೆಲ್ಲ ಹಾಕೊಂಬಿಟ್ಟು ಇದನ್ನು ಮಸಾಲೆನ ರುಬ್ಕೊಂಡು ಬರಣ್ರಿ. ಇವೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕ್ರಿ ಫಸ್ಟು. ಸೊ ನೋಡಕತ್ತಿರ್ಬೋದು ನೀವು ಇವಾಗ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತ್ರಿ ಮಸಾಲೆ. ಸೊ ಇವಾಗ ವೆಜ್ ಕುಷ್ಕಾಗೆ ಮಸಾಲೆ ರೆಡಿ ಮಾಡ್ಬೇಕಲ್ರಿ, ಹಾಗಾಗಿ ಮಸಾಲೆ ರೆಡಿ ಮಾಡೋಕೆ ನಾನು ಗ್ಯಾಸ್ ಹಚ್ಚಿ ಅದ್ರ ಮೇಲೆ ಒಂದು ಕುಕ್ಕರ್ನ ಇಟ್ಟಿದ್ದೀನಿ ರೀ. ನಾರ್ಮಲಾಗಿ ಕುಷ್ಕನ ನೀವು ಬೇಕಂದ್ರೆ ಆಚೆ ಕಡೆನಾದರೂ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಕುಕ್ಕರಲ್ಲಿ ಮಾಡೋದು ಹೆಂಗಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಸೊ ಫಸ್ಟ್ ನಾನು ಕುಶ್ ಏನು ಕುಕ್ಕರ್ ಇಟ್ಟು ಅದ್ರ ಮೇಲೆ ಎರಡರಿಂದ ಮೂರು ಚಮಚೆ ಎಣ್ಣೆ ಹಾಕಿ, ಅದಾದಮೇಲೆ ಎರಡು ಚಮಚೆ ತುಪ್ಪ ಹಾಕಿ ಅದನ್ನು ಸ್ವಲ್ಪ ಕಾಯೋದಕ್ಕೆ ಬಿಟ್ಟೇನು ನೋಡಿರಿ. ಅದೆಲ್ಲ ಕಾದ್ಮೇಲೆ ನಾನಿಲ್ಲಿ ತೋರಿಸಿರೋ ಪ್ರಕಾರ ಪಲಾವ್ ಎಲೆ ನೋಡಕತ್ತಿರ್ಬೋದು ನೀವು. ಪಲಾವ್ ಎಲೆ ಎರಡು ತೊಗೊಂಡೇನಿ ರೀ. ಅದಾದಮೇಲೆ ಏಲಕ್ಕಿ ತೊಗೊಂಡೇನಿ, ಒಂದು ಮಗ್ಗಿ ತೊಗೊಂಡೇನಿ, ಮತ್ತು ಚಕ್ಕೆ, ಲವಂಗ ಇವೆಲ್ಲವನ್ನು ಮಸಾಲೆ ತೊಗೊಂಡ್ಬಿಟ್ಟು ಅದರಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತೇನೆ ರೀ. ಎಣ್ಣೆ ಮಸ್ತ್ ಎಣ್ಣೆ ತುಪ್ಪ ಮಿಕ್ಸ್ ಆಗಿ ಮಸ್ತ್ ಕಾದಿರ್ಬೇಕು ರೀ. ಅದಾದಮೇಲೆ ಅದು ಹಾಕೊಂಡ್ಮೇಲೆ ಉದ್ದುದ್ದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿನ ಹಾಕೊಳಕತ್ತೇನೆ ರೀ. ಸೊ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹಂಗೆ ಬಿಡ್ತೇನೆ ರೀ, ಯಾಕಂತ ನಿಮಗೆ ನೆಕ್ಸ್ಟ್ ಹೇಳ್ತೇನೆ ರೀ. ಸೊ ಇದು ಈರುಳ್ಳಿನ ಸ್ವಲ್ಪ ಫ್ರೈ ಆಗ್ಬೇಕ್ರಿ, ಅಂದ್ರೆ ಸ್ವಲ್ಪ ಮೆತ್ತಗಾಗಿ ಆಮೇಲೆ ಗೋಲ್ಡನ್ ಕಲರ್ ಬರೋ ಥರ ನೀವು ಮಾಡ್ಕೋಬೇಕ್ರಿ. ಇದು ಸ್ವಲ್ಪ ಎಲ್ಲ ಫ್ರೈ ಆಗೈತ್ರಿ. ಇದಕ್ಕೆ ನಾನು ಮತ್ತೆ ಎರಡು ಎರಡು ಟೊಮೆಟೊನ ಉದ್ದುದ್ದಾಗೆ ಹೆಚ್ಕೊಂಡಿದ್ದೆ ರೀ, ಅದನ್ನು ಸಹ ಹಾಕೊಳಕತ್ತೇನೆ ರೀ. ಸೊ ಅದು ಹಾಕ್ಕೊಂಡ್ಬಿಟ್ಟು ಮತ್ತೆ ಫ್ರೈ ಮಾಡ್ಕೊಳ್ರಿ.
ಸೊ ಈ ರೀತಿ ಎಲ್ಲ ಫ್ರೈ ಆಗಬೇಕ್ರಿ ಬೇಷಂಗೆ. ಅದು ಫ್ರೈ ಆಗಿದ್ಮೇಲೆ ನಾವು ರುಬ್ಕೊಂಡಿದ್ವಲ್ರಿ ಮಸಾಲೆನ, ಅದೆಲ್ಲವನ್ನು ಹಾಕ್ಬೋಬೇಕ್ರಿ. ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ನಾವು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೊಳ್ಳೋಣ್ರಿ. ಅದು ಹಸಿ ವಾಸನೆ ಹೋಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತಂದ್ರೆ ಅದೆಲ್ಲ ಕುದ್ಮೇಲೆ ಸ್ವಲ್ಪ ಎಣ್ಣೆ ಬಿಡುತ್ತೆ ರೀ. ಎಣ್ಣೆ ಬಿಟ್ಟಾಗ ಅದೆಲ್ಲ ಹಸಿ ವಾಸನೆ ಹೋಗಿ ಮಸಾಲೆ ಮಸ್ತಾಗೆ ಕುದ್ದೈತಿ ಅಂತ ತಿಳ್ಕೊಬೋದು. ಅದಾದಮೇಲೆ ಒಂದು ಚಟಿಗೆ ಅಷ್ಟು ಅರಿಶಿನ, ಹಂಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ನಿಮಗೆ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸೊ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರ್. ಹಂಗೆ ನೀವು ಏನಾದರೂ ಕುಷ್ಕ ಮಸಾಲೆ ಇದ್ದರೆ ಹಾಕೋಬೋದು, ಇಲ್ಲ ಅಂತಂದರೆ ಕಿಚನ್ ಕಿಂಗ್ ಮಸಾಲ ಅಂತ ಬರುತ್ತೆ, ಅದು ಎಲ್ಲ ವೆಜಿಟೇಬಲಿಗೂ ನೀವು ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಆ ಮಸಾಲಾನಾದರೂ ನಾನು ಇಲ್ಲಿ ಹಾಕ್ಕೊಳಕತ್ತೇನೆ ರೀ. ಸೊ ಮಸಾಲೆ ಎಲ್ಲ ಈ ರೀತಿ ಮಿಕ್ಸ್ ಆಗಿ ಈ ರೀತಿ ಎಣ್ಣೆ ಬಿಟ್ಟಿದ ಮೇಲೆ ಮತ್ತೆ ನೀವು ಒಂದು ಅರ್ಧ ಬೌಲಷ್ಟು ಮೊಸರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಮೊಸರು ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಈ ರೀತಿ ಎಣ್ಣೆ ಬಿಡಬೇಕು. ಎಣ್ಣೆ ಬಿಟ್ಟಿದೆ ಅಂದಾಗ ಮಸಾಲೆ ಎಲ್ಲ ಕುದ್ದು ಮೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತಲೇ ಅರ್ಥ. ಸೊ ಇವಾಗ ಕುಷ್ಕಕ್ಕೆ ಮಸಾಲ ಇಂ ಇಂಪಾರ್ಟೆಂಟ್ ಅಂದರೆ ಮಸಾಲ ರೀ. ಸೊ ಆ ಮಸಾಲಾನ ನಾವು ಎಷ್ಟು ಚೆನ್ನಾಗಿ ರೆಡಿ ಮಾಡ್ತೀವಿ ಅಂತ ಅಂತ ತಿಳ್ಕೊಂಡು ಮಸಾಲ ಮಸ್ತಾಗಿ ರೆಡಿ ಮಾಡಿದ್ರಿ ಅಂದರೆ ಕುಸ್ಕ ಟೇಸ್ಟು ಭಾರಿ ಅಂದರೆ ಭಾರಿ ಬರ್ತೈತೆ ರೀ. ಸೊ ನಾನಿಲ್ಲಿ ಯೂಸ್ ಮಾಡ್ಕ ಯೂಸ್ ಮಾಡಾಕತ್ತಿದ್ದು basumati rice ರೀ. ಆ basumati rice ನ ತೊಳೆದ್ಬಿಟ್ಟು ಚೆನ್ನಾಗಿ ನೆನೆ ಇಟ್ಟಿದ್ದೆ. ನಾನು ಇಲ್ಲಿ ದೀಡ್ ಒಂದೂವರೆ ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಹಾಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಬ ಅಕ್ಕಿನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಮೂರು ಮೂರು ಲೋಟ ಅಂದರೆ ನೀವು ಇವಾಗ ಒಂದು ಲೋಟ ಅಕ್ಕಿ ತೊಗೊಂಡ್ರೆ ಅಟ್ಲೀಸ್ಟ್ ಒಂದು ಲೋಟ ಅಥವಾ ಒಂದೂವರೆ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ಯಾಕಂದರೆ ಅಕ್ಕಿ ಹಾಕೊಂಡ್ಮೇಲೆ ಸ್ವಲ್ಪ ಉದುರು ಉದುರಾಗಿ ಬಂದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ. ಸೊ ನಾನಿಲ್ಲಿ ನೀರೆಲ್ಲ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ರುಚಿ ನೋಡಿ ಇವಾಗಲೇ ಏನಾದರೂ ಕಡಿಮೆ ಇದ್ದರೆ ಮತ್ತೆ ಆ್ಯಡ್ ಮಾಡಿ, ಅಂದರೆ ಮತ್ತೆ ಅನ್ನ ಎಲ್ಲ ಆದಮೇಲೆ ಆ್ಯಡ್ ಮಾಡೋದಕ್ಕೆ ಆಗೋದಿಲ್ವಲ್ಲ, ಹಾಗಾಗಿ ಇವಾಗೇ ಸ್ವಲ್ಪ ರುಚಿ ನೋಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಫೈನಲ್ಲಾಗಿ ನಿಮಗೆ ಲಿಂಬುನ ಹಿಂಡಾಕತ್ತೇನೆ ರೀ. ಯಾಕಂತಂದ್ರೆ ಸ್ವಲ್ಪ ಹುಳಿ ಹುಳಿ ಇದ್ದರೆ ಚೆನ್ನಾಗಿ ಬರುತ್ತೆ ಕುಷ್ಕ, ಹಾಗಾಗಿ ನಾನು ಮತ್ತೆ ಸ್ವಲ್ಪ ಲಿಂಬುನ ಹಿಂಡಾಕತ್ತೇನೆ ರೀ. ಸೊ ಲಿಂಬು ಹಿಂಡಿ ಮತ್ತೆ ಮಿಕ್ಸ್ ಮಾಡ್ಕೊಳ್ರಿ, ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಕುಕ್ಕರ್ನ ಮುಚ್ಚಿ ಎರಡೇ ಎರಡು ಸೀಟಿ ಅಥವಾ ಒಂದು ಸೀಟಿನಾದರೂ ಹೊಡ್ಕೊಳ್ಳಿ, ಇಲ್ಲ ಎರಡು ಸೀಟಿನಾದರೂ ಹೊಡ್ಕೊಳ್ಳಿ. ನಿಮಗೆ ತೀರಾ ಮೆತ್ತಗೆ ಬೇಕು ಅಂತಂದರೆ ಒಂದು ಎರಡು ಸೀಟಿ ಹೊಡ್ಕೊಳ್ಳಿ, ಸ್ವಲ್ಪ ಉದುರು ಉದುರಾಗಿ ಗಂಡಾಗಿದ್ದರೆ ಪರವಾಗಿಲ್ಲ ಅಂತಂದರೆ ಒಂದು ಸೀಟಿ ಹೊಡ್ಕೊಳ್ಳಿ. ಸೊ ನಾನಿಲ್ಲಿ ಎರಡು ಸೀಟಿ ಹೊಡ್ಕೊಂಡಿದ್ದೆ. ಎರಡು ಸೀಟಿ ಆದಮೇಲೆ ನೋಡಾಕತ್ತಿರ್ಬೋದು, ಮಸ್ತ್ ಅಂದ್ರೆ ಮಸ್ತಾಗೆ ಕುಷ್ಕ ರೆಡಿ ಆತ್ರಿ.
ನೋಡಿರಿ, ಮ ಉದುರು ಉದುರಾಗಿ ಭಾರಿ ಆಗೈತಿ. ಸ್ವಲ್ಪ ಮೆತ್ತಗೂ ಆಗೈತಿ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಸಲುವಾಗಿ ನಾನು ಸ್ವಲ್ಪ ಮೆತ್ತಗೆ ಮಾಡೇನಿ, ಉದುರಾಗಿ ತೀರ ಉದುರಾಗಿನೂ ಮಾಡಿಲ್ಲ, ಸ್ವಲ್ಪ ಮೆತ್ತಗೆ ಮಾಡೇನಿ ರೀ. ಮಕ್ಕಳು ಸಹ ತಿಂತಾರಲ್ರಿ, ಹಾಗಾಗಿ ನಾನು ಸ್ವಲ್ಪ ಮೆತ್ತಗೆ ಮಾಡೇನಿ ರೀ. ಅದಾದಮೇಲೆ ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ಸ್ವಲ್ಪ ಈರುಳ್ಳಿನ ಹಂಗೆ ಬಿಟ್ಕೊಂಡಿದ್ದೆ ಅಂತಂದು. ಅದನ್ನ ಸ್ವಲ್ಪ ಈ ರೀತಿ ಫ್ರೈ ಮಾಡಿ ಮೇಲ್ಗಡೆ ಉದುರಿಸ್ಕೊಳ್ಳೋದಕ್ಕೆ ನಾನು ಬಿಟ್ಕೊಂಡಿದ್ದೆ. ನೀವು ಲಾಸ್ಟಲ್ಲಿ ಅದನ್ನು ಫ್ರೈ ಮಾಡ್ಕೊಂಡು ಈ ರೀತಿ ಉದುರಿಸ್ಕೊಳ್ರಿ ಈರುಳ್ಳಿನ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತೈತ್ರಿ. ಇದ್ರ ಜೊತೆ ನಾವು ಮೊಸರು ಬಜ್ಜಿ ಅಥವಾ ಮೊಸರು ಅಷ್ಟೇ ಹಚ್ಕೊಂಡು ತಿಂತಾ ಇದ್ದರೆ ಟೇಸ್ಟು ಒಂದು ಲೆವೆಲ್ ಸೂಪರಾಗಿ ಬರುತ್ತೆ ರೀ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ. ಯಾವುದೇ ಯಾವುದೇ ಕಾರಣಕ್ಕೂ ಹುಡುಗರು ಒಲ್ಲೆ ಅನ್ನಂಗಿಲ್ಲ ತಿನ್ನೋದಕ್ಕೆ. ಹಂಗೆ ಮನೆಯಲ್ಲಿರೋ ಫ್ಯಾಮ್ಲಿ ಮೆಂಬರ್ಸು ಸಹ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ಒಂದು ಸಲ ಬಿಸಿ ಬಿಸಿ ಕುಷ್ಕ ಜೊತೆ ಮೊಸರು ಅಥವಾ ಬೇರೆ ಏನಾದರೂ ಮೊಸರು ಬಜ್ಜಿ ಮಾಡೋದಿದ್ರೆ ಮೊಸರು ಬಜ್ಜಿ ಮಾಡಿ ಈ ರೀತಿ ಮಾಡಿಕೊಂಡು ನೀವು ತಿನ್ನಕತ್ರ ಅಂದ್ರೆ ಟೇಸ್ಟು ಸೂಪರಾಗಿ ಬರ್ತೈತೆ ರೀ. ಏನೇ ಕ ಅಥವಾ ಏನೇ ಫಂಕ್ಷನ್ ಇದ್ದರೂ ಸಹ ಮಾಡಿಕೊಂಡು ನೀವು ತಿನ್ಬೋದು. ಸೊ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಮತ್ತು ಏನಾದರೂ ಉತ್ತರ ಕರ್ನಾಟಕದ ರೆಸಿಪಿ ಬೇಕಂದರೆ ಖಂಡಿತ ತಿಳಿಸ್ರಿ ಕಮೆಂಟಲ್ಲಿ, ನಾನು ಖಂಡಿತ ಮಾಡಿಕೊಡ್ತೇನೆ ರೀ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಎಲ್ಲರಿಗೂ ನಮಸ್ಕಾರ ರೀ. ಬಾಯ್ ಬಾಯ್.